Hi, ನಮಸ್ಕಾರ, welcome back to the channel. ರೀಸೆಂಟಾಗಿ ನಾನು ಗುಲಾಬ್ ಜಾಮೂನ್ ಮಾಡಿದ್ದೆ. ಪ್ರತಿ ಸಲಿನೂ ಇದೇ ಆಗುತ್ತೆ. ಗುಲಾಬ್ ಜಾಮೂನ್ ಮಾಡಿದಾಗೆಲ್ಲ ಜಾಮೂನ್ ಏನೋ ಖಾಲಿ ಆಗಿಬಿಡುತ್ತೆ, ಆದರೆ ಆ ಸಕ್ಕರೆ ಪಾಕ ಅನ್ನೋದಿದೆಯಲ್ಲ ಅದು ಹಾಗೇ ಉಳಿದ್ಬಿಡತ್ತೆ. ಮುಂಚೆಲ್ಲ ಏನು ಮಾಡ್ತಿದ್ದೆ ಅಂದರೆ ಅದನ್ನು ಒಂದು ಡಬ್ಬಿಗೆ ಹಾಕಿಟ್ಬಿಟ್ಟು ನಾನು ಅಡುಗೆ ಮಾಡುವಾಗೆಲ್ಲ ಬೆಲ್ಲ ಹಾಕ್ತೀವಲ್ವ, ಅದ್ರ ಜಾಗದಲ್ಲಿ ಈ ಒಂದು ಸಕ್ಕರೆ ಪಾಕವನ್ನೇ ಬಳಸ್ತಿದ್ದೆ. ಆದರೆ ಇವತ್ತು ಯಾಕೋ ಬೇರೆ ಥರ ಯೂಸ್ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನಿಲ್ಲಿ ಅರ್ಧ ಕಡಿ ಆಗುವಷ್ಟು ತೆಂಗಿನ ತುರಿಯನ್ನು ತುರ್ಕೊಂಡಿದ್ದೀನಿ. ತೆಂಗಿನಕಾಯಿಯನ್ನು ತುರಿಬೇಕಾದ್ರೆ ಆದಷ್ಟು ಸಣ್ಣಗೆ ತುರ್ಕೊಳ್ಬೇಕು, ಮತ್ತು ಆ ಬಿಳಿ ಭಾಗ ಏನಿರುತ್ತೆ ಅದು ಮಾತ್ರ ಬೀಳೋ ಥರ ನೋಡ್ಕೊಳ್ಬೇಕು. ಇದಿಷ್ಟಾದಮೇಲೆ ನಾನು ಒಂದು 25 ಆಗುವಷ್ಟು ಬಾದಾಮನ್ನು ಚೆನ್ನಾಗಿ ಅದನ್ನು ಸ್ವಲ್ಪ ಬಣ್ಣ ಕಪ್ಪಗಾಗೋ ತನಕ ಹುರ್ಕೊಂಡು ಸೈಡ್ ಇಟ್ಕೊಳ್ತೀನಿ. ತಣದ ನಂತರ ಅದನ್ನು ಪೌಡರ್ ಮಾಡ್ಕೊಳ್ತೀನಿ. ಇಷ್ಟರಲ್ಲಾಗಲೇ ನಾನೇನು ಮಾಡಿದೆ ಅಂದರೆ ಜಾಮೂನ್ ಮಾಡಿ ಉಳಿದಂಥ ಪಾಕ ಏನಿತ್ತು ಅದನ್ನು ಒಂದು ಬಾಣಲೆಗೆ ಹಾಕಿಬಿಟ್ಟು ಅದಕ್ಕೆ ಒಂದೆಳೆ ಪಾಕ ಬರೋ ತನಕ ಕಾಯ್ತಾ ಇದ್ದೀನಿ. ಒಂದೆಳೆ ಪಾಕ ಬಂದಿದ್ದಾದ ನಂತರ ನಾನು ತುರಿದಿಟ್ಕೊಂಡಿದ್ನಲ್ಲ ಆ ಒಂದು ತೆಂಗಿನ ತುರಿಯನ್ನು ಸೇರಿಸ್ಕೊಂಡೆ. ಅದಾದಮೇಲೆ ಬಾದಾಮನ್ನು ಕೂಡ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಎಲ್ಲವನ್ನ ನೀಟಾಗಿ ಒಂದು 10 ನಿಮಿಷ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ರೆ ಅದು ನಿಧಾನಕ್ಕೆ ಗಟ್ಟಿ ಆಗ್ತಾ ಬರುತ್ತೆ. ಈ ಹಂತಕ್ಕೆ ಬಂದಾಗ ಇದನ್ನು ಒಂದು ತುಪ್ಪ ಸವರಿ ತಟ್ಟೆಗೆ ಹಾಕಿಟ್ಕೊಳ್ಬೇಕು. ನೀಟಾಗಿ ಸೆಟ್ ಮಾಡಿದ ನಂತರ ನಾನು ಇದನ್ನು ಫ್ರೀಝರ್ನಲ್ಲಿ ಇಡ್ತಾ ಇದ್ದೀನಿ. ಸ್ವಲ್ಪ ಬೇಗನೆ ಇದು ಏನು ಗಟ್ಟಿ ಆಗಲಿ ಅಂತ ಹೇಳಿ. ಮತ್ತು ಫ್ರೆಂಡ್ಸ್, ನಿಮ್ಮ ಹತ್ರ ಇನ್ನೊಂದು ವಿಷಯ ಶೇರ್ ಮಾಡೋದಿತ್ತು. ನಾನು ಇನ್ನೊಂದು ಯೂಟ್ಯೂಬ್ ಚಾನಲನ್ನು ಶುರು ಮಾಡಿದ್ದೀನಿ, ಸುದಿ vlogs ಅಂತ ಹೇಳಿ. ದಯವಿಟ್ಟು ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ರು ಆ ಚಾನಲ್ಗೂ ಕೂಡ ಹಾಗೆ ಸಪೋರ್ಟ್ ಮಾಡಿ. ಅಲ್ಲಿ ನಾನು ಮಿನಿ ವ್ಲಾಗ್ಸನ್ನು ಡೈಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಅಲ್ಲೂ ಕೂಡ ನೀವು ಚೆಕ್ ಮಾಡಬಹುದು. ಈಗ ಇದು ಸಾಕಷ್ಟು ಗಟ್ಟಿಯಾಗಿದೆ. ಇದನ್ನು ನೋಡಿ ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಆರಾಮಾಗಿ ಕಟ್ ಮಾಡ್ಕೊಳ್ಬಹುದು. ಒಂದು ಬರ್ಫಿ ರೀತಿಯಾಗಿ ನಮಗೆ ತಿನ್ನೋಕ್ಕೆ ಸಿಗತ್ತೆ. ಹೇಗಿದ್ರೂ ಸಕ್ಕರೆ ಪಾಕ ಉಳ್ದಿರತ್ತಲ್ವ, ಅದನ್ನು ಹಾಗೆ ಯೂಸ್ ಮಾಡೋ ಬದಲು ಈ ರೀತಿಯಾದ ಇನ್ನೊಂದು ದಿಢೀರಾಗಿ ಒಂದು ಸ್ವೀಟನ್ನು ಕೂಡ ಮಾಡ್ಕೊಳ್ಬಹುದು. ನಮ್ಮನೇಲಂತೂ ಎಲ್ರಿಗೂ ತುಂಬಾ ಇಷ್ಟ ಆಯಿತು, ನನ್ನ ಮಗಳಿಗೂ ಕೂಡ ಇಷ್ಟ ಆಯಿತು. ಇದಾದಮೇಲೆ ನಾನು ನೆಕ್ಸ್ಟ್ ಡೇ ಈ ಒಂದು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಶನಿವಾರ ದಿವಸ ಮಧ್ಯಾಹ್ನದ ಅಡುಗೆಯಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಕೊತ್ತಂಬರಿ ಕಾಳು, ಜೀರಿಗೆ, ಒಂದಷ್ಟು ಮೆಂತೆ, ಹಾಗೆ ಒಂದು 4ರಿಂದ 5 ಕೆಂಪು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರ್ಬೇವಿನ ಎಲೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ, ಇದಿಷ್ಟನ್ನು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಆ ಸ್ವಲ್ಪ ಹುರಿದಿದ್ದಾದ ನಂತರ ತಣದ ಮೇಲೆ ಒಂದು ಅರ್ಧ ಕಡಿ ಆಗುವಷ್ಟು ತೆಂಗಿನ ತುರಿಯನ್ನು ರೆಡಿ ಇಟ್ಕೊಂಡಿದ್ದೀನಿ. ಒಂದು ಮಿಕ್ಸರ್ ಜಾರ್ಗೆ ಇದೆಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಂಡು ಈ ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಯನ್ನು ರುಬ್ಬಿಟ್ಕೊಂಡಿದ್ದಾಯಿತು. ಇವಾಗ ನಾನು ಮಗೆಕಾಯಿ ಅಥವಾ ಮಂಗಳೂರು ಸೌತೆಕಾಯಿ ಅಂತ ಏನು ಹೇಳ್ತೀವಲ್ವ, ಅದ್ರದ್ದು ಒಂದು ಸಾಂಬಾರು ಮಾಡೋದಕ್ಕೋಸ್ಕರ ಇಲ್ಲಿ ಹೆಚ್ಕೊಳ್ತಾ ಇದ್ದೀನಿ. ತುಂಬ ಸಲ ಏನಾಗುತ್ತೆ ಅಂದರೆ ಈ ಒಂದು ಮಂಗಳೂರು ಸೌತೆಕಾಯಿ ಕಹಿ ಇರೋ ಚಾನ್ಸಸ್ ಇರುತ್ತೆ, ಹಾಗಾಗಿ ತಿರುಳು ಸಾಮಾನ್ಯವಾಗಿ. ಸೊ ಒಂದ್ಸಲ ಟೇಸ್ಟ್ ಮಾಡಿಬಿಟ್ಟು ನಂತರನೇ ಬಳಸ್ಕೊಳ್ಳೋದು ಉತ್ತಮ. ಅಥವಾ ನೀವು ತಿರುಳನ್ನು ಸ್ವಲ್ಪ ದಪ್ಪನಾಗಿ ತೆಗೆದ್ಬಿಟ್ರೆ ಆವಾಗ ಕಹಿ ಅಂಶ ಇರೋದಿಲ್ಲ. ಈಗ ನಾನು ಅದರ ತಿರುಳನ್ನೆಲ್ಲ ತೆಕ್ಕೊಂಡು ನೀಟಾಗಿ ಅದನ್ನು ಒಂದು ನೀರಿರುವಂಥ ಪಾತ್ರೆಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅದನ್ನು ಈ ರೀತಿಯಾಗಿ ಸಿಪ್ಪೆ ಸಮೇತ ಹೆಚ್ಕೊಳ್ತಾ ಇದ್ದೀನಿ.
ಈ ಮಂಗಳೂರು ಸೌತೆಕಾಯಿ ಸಾಂಬಾರು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಸೊ ಅದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂದರೆ ನಾವು ಸಾಂಬಾರು ಏನು ರುಬ್ಕೊಳ್ತೀವಲ್ಲ ಅದೇ ಆಗಿರುತ್ತೆ. ಜೊತೆಗೆ ನಾನಿಲ್ಲಿ ಒಂದು ಸ್ವಲ್ಪ ತೊಗರಿಬೇಳೆಯನ್ನು ಕೂಡ ಸಪ್ರೇಟ್ ಆದ ಕುಕ್ಕರ್ನಲ್ಲಿ ಬೇಯೋಕಿಟ್ಟೆ. ಅಷ್ಟರಲ್ಲಿ ಒಂದು ಪಾತ್ರೆಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಸಾಸಿವೆ ಹಾಗೆ ಕರ್ಬೇವಿನ ಎಲೆ ಇದಿಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದಷ್ಟು ಹಿಂಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಿಂಗು ನಿಮ್ಮ ಇಷ್ಟದ ಅನುಸಾರ ಹಾಕ್ಕೊಳ್ಬೋದು. ನನಗೆ ಸ್ವಲ್ಪ ಇಷ್ಟ ಆಗೋದು ಜಾಸ್ತಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಈಗ ಹೆಚ್ಚಿದಂಥ ಈ ಒಂದು ಮಂಗಳೂರು ಸೌತೆಕಾಯಿಯನ್ನು ಹಾಕ್ಕೊಂಡು ಒಂದು 5 ನಿಮಿಷ ಈ ರೀತಿ ಫ್ರೈ ಮಾಡ್ಕೊಳ್ತೀನಿ. ಅದಾದಮೇಲೆ ಒಂದು ಅದಕ್ಕೆ ಮುಳುಗೋ ಅಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಮತ್ತು ಹುಣಸೆ ರಸ ಮತ್ತು ಒಂಚೂರು ಬೆಲ್ಲ ಇದಿಷ್ಟನ್ನು ಹಾಕಿ ಅದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಮ್ಮ ಮನೇಲಿ ತರಕಾರಿ ತರಬೇಕಾದ್ರೆ ಸೌತೆಕಾಯಿ ಮಾತ್ರ ತಂದೇ ತರ್ತೀವಿ, ಮತ್ತು ತಂದಿದ ತಕ್ಷಣವೇ ಹೆಚ್ಚು ಕಡಿಮೆ ಖಾಲಿ ಆಗತ್ತೆ. ಬಟ್ ರೀಸೆಂಟಾಗಿ ತುಂಬ ಮಳೆ ವಾತಾವರಣ, ಚಳಿ ಚಳಿ ಆಗಿರೋದ್ರಿಂದ ಸೌತೆಕಾಯಿಯನ್ನು ತಿನ್ನಬೇಕು ಅಂತಲೇ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಸುಮಾರಷ್ಟು ಸೌತೆಕಾಯಿ ಉಳಿದ್ಬಿಟ್ಟಿತ್ತು. ಹಾಗಾಗಿ ಅದೆಲ್ಲವನ್ನು ಬಳಸ್ಕೊಂಡು ಒಂದು ಕೋಸಂಬರಿಯನ್ನು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಅದಕ್ಕೋಸ್ಕರ ಈ ಸೌತೆಕಾಯಿಯ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನಂತರ ಅದನ್ನು ಹೆಚ್ಕೊಳ್ತಾ ಇದ್ದೀನಿ. ಹಾಗೆ ಈ ಒಂದು ಸೌತೆಕಾಯಿ ಏನಿದೆ ಅದರ ಸಿಪ್ಪೆಯನ್ನು ನಾನು ತೆಗೆದಿಲ್ಲ, ಹಾಗಾಗಿ ಅದನ್ನು ಹಾಗೆ ಯೂಸ್ ಮಾಡ್ತಾ ಇದ್ದೀನಿ. ಮುಳ್ಳು ಸೌತೆಕಾಯಿ ಅಂತ ಹೇಳ್ತಾರಲ್ವ ಅದು. ಹಾಗೆ ನನಗೆ ಈ ಒಂದು ಫುಡ್ ಪ್ರಾಸೆಸರ್ ಮಾತ್ರ ತುಂಬಾ ಯೂಸ್ ಆಗುತ್ತೆ. ಪ್ರತಿ ಸಲ ನಾನು ಏನಾದರೂ ಈ ಥರ ಚಿಕ್ಕದಾಗಿ ಹೆಚ್ಕೋಬೇಕು ಅಂದಾಗ ಸಾಕಷ್ಟು ಟೈಮ್ ಸೇವಿಂಗ್ ಕೂಡ ನನಗಂತೂ ತುಂಬಾ ಯೂಸ್ ಆಗಿದೆ. ಹಾಗೆ ನಾನಿಲ್ಲಿ ಸೌತೆಕಾಯಿ ಎಲ್ಲ ಹೆಚ್ಚಿಟ್ಕೊಂಡೆ. ಒಂದು ದಾಳಿಂಬೆಯನ್ನು ಕೂಡ ಈ ಒಂದು ಕೋಸಂಬರಿಗೆ ಸೇರಿಸ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಇಲ್ಲಿ ದಾಳಿಂಬೆ ಹಣ್ಣನ್ನು ಹೆಚ್ಚಿ ನನ್ನ ಮಗಳಿಗೆ ಕೊಟ್ಟರೆ ಆಯಿತು, ಅವಳು ನನಗೆ ನೀಟಾಗಿ ಬೀಜವನ್ನು ಬಿಡಿಸ್ಕೊಡ್ತಾಳೆ. ಕೆಲಸ ಮಾಡಬೇಕಾದ್ರೆ ಕೆಲವೊಂದು ತುಂಬಾ ಟೈಮ್ ಕನ್ಸ್ಯೂಮಿಂಗ್ ಇರುತ್ತೆ. ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅವರಿಗೆ ಒಂದು ಟಾಸ್ಕ್ ಕೊಟ್ಬಿಟ್ರೆ ಅವರಿಗೂ ಒಂದು ಟೈಮ್ ಪಾಸ್ ಆದಾಗಾಯಿತು, ಹಾಗೆ ನಮಗೂ ಕೂಡ ಒಂದು ಹೆಲ್ಪ್ ಆದಾಗಾಯಿತು. ಹಾಗೆ ಇಲ್ಲಿ ಸೌತೆಕಾಯಿ ಬೆಂದಿತ್ತು, ಅದಕ್ಕೆ ನಾನು ರುಬ್ಬಿದಂಥ ಮಸಾಲೆಯನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಬೇಳೆಯನ್ನು ಕೂಡ ಒಂಚೂರು ಮ್ಯಾಶ್ ಮಾಡಿಬಿಟ್ಟು ನೀಟಾಗಿ ಅದನ್ನು ಸ್ವಲ್ಪ ಗಂಜಿ ರೀತಿಯಾಗಿ ಮಾಡಿಕೊಂಡು ನಂತರ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವೊಮ್ಮೆ ಬೇಳೆ ಚೆನ್ನಾಗಿ ಬೆಂದಿರೋದೇ ಇಲ್ಲ, ಆವಾಗ ಸಾಂಬಾರು ಕೂಡ ಅಷ್ಟು ಟೇಸ್ಟ್ ಬರೋದಿಲ್ಲ. ಈ ರೀತಿಯಾಗಿ ನುಣ್ಣಗೆ ಬೆಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಎಲ್ಲವನ್ನ ಸೇರಿಸ್ಕೊಂಡು ಇವಾಗ ರುಚಿಗೆ ಒಂಚೂರು ಉಪ್ಪು ಬೇಕು ಅನ್ನಿಸ್ತು, ಹಾಗಾಗಿ ಮೇಲಿಂದ ಉಪ್ಪು ಸೇರಿಸ್ಕೊಂಡು ಇದನ್ನು ಕುದಿಯೋದಕ್ಕೆ ಬಿಡ್ತೀನಿ. ಸಾಂಬಾರು ಕುದಿಯೋ ಅಷ್ಟರಲ್ಲಿ ಗೊತ್ತೇ ಇದೆ ಅಲ್ವಾ, ನಮ್ಮ ಅಕ್ಷಯ ಪಾತ್ರೆ ಅಂತ, ಸಿಂಕ್ ಅನ್ನುವ ಅಕ್ಷಯ ಪಾತ್ರೆ ತುಂಬಿರತ್ತೆ. ಹಾಗಾಗಿ ಇವಾಗ ಒಂದ್ಸಲಿ ಪಾತ್ರೆ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ಪಾತ್ರೆನ ತೊಳೆದಿಡ್ತಾ ಇದ್ದೀನಿ. ಇಷ್ಟೊತ್ತಿಗಾಗಲೇ ಇಲ್ಲಿ ಸಾಂಬಾರು ಕೂಡ ಚೆನ್ನಾಗಿ ಕುದಿ ಹತ್ತಿದೆ. ಎಷ್ಟು ಚೆನ್ನಾಗಿ ಕುದಿಯತ್ತೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಸಾಂಬಾರು. ಫೈನಲ್ ಆಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಹೀಗೆ ಮುಚ್ಚಿ ಇಟ್ಕೊಳ್ತಾ ಇದ್ದೀನಿ. ಈ ಕಡೆಗೆ ನಾನು ಕೋಸಂಬರಿಗೆ ಏನು ರೆಡಿ ಮಾಡ್ಕೊಂಡಿದ್ನಲ್ಲ ಎಲ್ಲವನ್ನ ಹೆಚ್ಚಿಬಿಟ್ಟು ಸೌತೆಕಾಯಿ ಮತ್ತು ದಾಳಿಂಬೆ ಇಲ್ಲಿ ರೆಡಿ ಇದೆ. ಹಾಗೆ ಒಂದು 5-6 ಸೂಜಿ ಮೆಣಸಿನ್ಕಾಯಿ ಅಥವಾ ಗಾಂಧಾರಿ ಮೆಣಸು ಅಂತ ಏನು ಹೇಳ್ತಾರಲ್ವ ಅದನ್ನು ಈ ರೀತಿ ಕುಟ್ಕೊಂಡು ನಂತರ ಅದನ್ನು ಕೋಸಂಬರಿಗೆ ಬಳಸ್ತಾ ಇದ್ದೀನಿ.
ಗಾಂಧಾರಿ ಮೆಣಸಿದ್ರೆ ಅದನ್ನೇ ಬಳಸ್ತೀನಿ, ಅದಿಲ್ಲ ಅಂದರೆ ನಾರ್ಮಲ್ ಹಸಿರು ಮೆಣಸಿನ್ಕಾಯಿಯನ್ನು ಬಳಸ್ತೀನಿ. ಇದಾದಮೇಲೆ ದಾಳಿಂಬೆ, ತೆಂಗಿನ ತುರಿ, ಹಾಗೆ ಮೊಳಕೆ ಕಟ್ಟಿದಂಥ ಹೆಸರು ಕಾಳು ಮತ್ತು ಒಂದು ಸ್ವಲ್ಪ ಲಿಂಬೆ ರಸ, ಹಾಗೆ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂಚೂರು ನೀಟಾಗಿ ಲಿಂಬೆ ರಸವನ್ನೆಲ್ಲ ಹಿಂಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ಮೊಳಕೆ ಕಾಳಿನ ಅಥವಾ ಸೌತೆಕಾಯಿಯ ಕೋಸಂಬರಿ ರೆಡಿ ಇದೆ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಬೇಕಿದ್ರೆ ಇದಕ್ಕೊಂದು ಒಗ್ಗರಣೆಯನ್ನು ಮಾಡ್ಕೊಳ್ಬಹುದು. ಇದಿಷ್ಟು ಮಧ್ಯಾಹ್ನದ ಮೆನ್ಯೂ ಆಯಿತು. ರಾತ್ರಿ ಸಂಜೆ ಹೊತ್ತಿಗೆ ಯಾಕೋ ಸ್ನ್ಯಾಕ್ಸ್ ತಿನ್ನೋಣ ಅಂತ ಅನಿಸ್ತಾ ಇತ್ತು. ಮಳೆ ಬಂದಿತ್ತಲ್ಲ, ಹಾಗಾಗಿ ಈ ಥರ ಬಜ್ಜಿಯನ್ನು ಕೂಡ ಮಾಡಿಕೊಂಡೆ. ನೆಕ್ಸ್ಟ್ ಡೇ ಇದು ಭಾನುವಾರದ vlog. ನನ್ನ ತಂಗಿ ಮಗಳ ಬರ್ಡೇ ಸೆಲೆಬ್ರೇಷನ್ ಇತ್ತು. ಹಾಗಾಗಿ ಇವತ್ತಿನ ಬೆಳಗಿನ ತಿಂಡಿ ಮಾತ್ರ ನಮ್ಮದು, ಮಧ್ಯಾಹ್ನದ ಊಟ ನಾವು ಹೊರಗೆ ಮಾಡೋರಿದ್ವಿ. ಹಾಗಾಗಿ ಇವತ್ತೇನು ಜಾಸ್ತಿ ಅಡುಗೆ ಏನಿಲ್ಲ. ಸೊ ನಾವು ಎಲ್ಲ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ. ಹೊರಡೋ ಹೊತ್ತಲ್ಲಿ ನಾವು ಇವತ್ತು ಬೈಕಲ್ಲಿ ಹೋಗ್ತಿದ್ದೀವಿ, ಹಾಗಾಗಿ ಈ ಒಂದು ಕ್ಯಾಪನ್ನು ಹಾಕು ಅಂತ ಹೇಳ್ತಾ ಇದ್ದೆ ಮಗಳಿಗೆ. ಸೊ ಅವಳಿಗೆ ಅದು ಒಂಚೂರು ಇಷ್ಟ ಆಗಿರಲಿಲ್ಲ, ತನ್ನ ಕೂದಲು ಹಾಳಾಗ್ಬಿಡತ್ತೆ ಅಂತ ಅವಳು ಸ್ವಲ್ಪ ಅಪ್ಸೆಟ್ ಆಗ್ತಾ ಇದ್ಲು. ಹಾಗೆ ನಾನು ಕೂಡ ಹೊರಡೋ ಅಷ್ಟೊತ್ತಿಗೆ ಒಂದು 12:30 ಆಗಿತ್ತು. ಈ ಒಂದು ಹಳೆಯ ಒಂದು ಫಾಸ್ಟ್ ಟ್ರ್ಯಾಕ್ ಕನ್ನಡಕ ಇತ್ತು ನಂದು, ಅದನ್ನೇ ಹಾಕೊಂಡು ಹೋಗ್ತಾ ಇದ್ದೀನಿ. ಬರ್ಡೇ ಸೆಲೆಬ್ರೇಷನ್ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿದ ನಂತರ ನಾವೆಲ್ಲರೂ ಸೇರಿ ಗೋವರ್ಧನ ಕೆಫೆ ಅಂತ ಹೊಸದಾಗಿ ಸ್ಟಾರ್ಟ್ ಆಗಿದೆಯಂತೆ. ಎಷ್ಟು ದಿನ ಆಯಿತು ಸ್ಟಾರ್ಟ್ ಆಗಿ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಅಲ್ಲಿ ಒಂದು ಫುಡ್ಡನ್ನು ಎಕ್ಸ್ಪ್ಲೋರ್ ಮಾಡಿದ ಹಾಗಾಯಿತು ಹೇಳಿ ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ಹೋಗಿದ್ವಿ. ಸುಮಾರು ಒಂದು ಹಾಫ್ ಆನ್ ಅವರೇ ಕಾದಿದ್ದೀವಿ. ತುಂಬಾ ರಶ್ ಇರುತ್ತೆ, ಸ್ವಲ್ಪ ಒಂದು 12 ಗಂಟೆ ಹಾಗೆಲ್ಲ ಹೋದರೆ ಸ್ವಲ್ಪ ರಶ್ ಕಡಿಮೆ ಇರುತ್ತೆ. ಮತ್ತು ಇಲ್ಲಿ ಅಥೆಂಟಿಕ್ ಏನು ಹೋಮ್ಲಿ ಫುಡ್ ಥರ ಇತ್ತು. ಫುಡ್ ಎಲ್ಲ ತುಂಬಾ ಚೆನ್ನಾಗಿ ಬಡಿಸಿದ್ರು, ನಮಗೂ ಕೂಡ ಇಷ್ಟ ಆಯಿತು. ಹಾಗೆ ಆ್ಯಂಬಿಯನ್ಸ್ ಕೂಡ ತುಂಬಾ ಚೆನ್ನಾಗಿದೆ, ನೀಟ್ ಆ್ಯಂಡ್ ಸಿಂಪಲ್ ಆಗಿ. ಒಂದು ಸಲಕ್ಕೆ ಒಂದು 40 ಜನಕ್ಕೆ ಇಲ್ಲಿ ಊಟವನ್ನು ಬಡಿಸ್ತಾರಂತೆ. ಹಾಗಾಗಿ ಸ್ವಲ್ಪ ಕಾಯೋದು ಅನಿವಾರ್ಯ ಆಗುತ್ತೆ. ಮತ್ತು ವೀಕೆಂಡ್ಸ್ ಅಂದರೆ ಕೇಳಲೇಬೇಡಿ, ಅದು ಯಾವಾಗಲೂ ಹಾಗೆ ಅಲ್ವಾ. ಸೊ ಈಗ ಊಟ, ಬಾಳೆ ಎಲೆ ಊಟವನ್ನು ನೀಟಾಗಿ ಬಡಿಸಿದ್ರು. ಊಟ ಎಲ್ಲ ಮಾಡಿಕೊಂಡು ನಂತರ ನಾವು ಮನೆ ಕಡೆ ಹೊರಟ್ವಿ. ಯಾವುದೋ ಒಂದು ಮದುವೆ ಮನೆಗೆ ಹೋಗಿದ್ದೀವೇನೋ ಅನ್ನೋ ಫೀಲು ಬರ್ತಿತ್ತು, ಯಾಕಂದರೆ ಬಾಳೆ ಎಲೆ ಮುಂದೆ ಕೂತ್ಕೊಂಡಿದ್ವಿ. ಹಾಗೆ ಅವರೆಲ್ಲ ಬಂದು ಬಡಿಸ್ತಾ ಇದ್ರು. ಊಟ ಕೂಡ ಅಷ್ಟೇ, ಆಲ್ಮೋಸ್ಟ್ ಮದುವೆ ಮನೆಗಳಲ್ಲಿ ಏನು ಮೆನ್ಯೂ ಇರುತ್ತಲ್ಲ ಹೆಚ್ಚು ಕಡಿಮೆ ಅದೇ ರೀತಿಯಾಗಿ ಇತ್ತು. ಸೊ ಭರ್ಪೂರವಾಗಿ ಊಟವನ್ನು ಮಾಡಿಕೊಂಡು ನಂತರ ನಾವು ವಾಪಸ್ಸು ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಮತ್ತೆ ಕೇಕ್ ಕಟ್ ಮಾಡಿದ್ದು ಹಾಗೆ ಇತ್ತಲ್ವ, ಸೊ ಅದನ್ನು ಕೂಡ ಕೊಟ್ಟರು. ಅದನ್ನು ತಿನ್ಕೊಂಡು ವಾಪಸ್ ಮನೆ ಕಡೆ ಹೊರಟ್ವಿ. ಇವತ್ತಿನ vlog ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಡನೆ ಭೇಟಿ ಆಗ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you, bye.